ಅಂದರೆ ರಾತ್ರಿ ನಾವು shakuna ಕಡಿತೀವಿ. ಹುಟ್ಟು ನಿರ್ಮಾಣದಲ್ಲಿ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಮಶಾಣಕ್ಕೆ ಹೋಗಿ shakuna ಕಡಿತೀವಿ. ಊರಲ್ಲಿ ಬರಬೇಕಾದ್ರೆ ಬಟ್ಟೆ ಹಾಕೊಂಡ್ ಬರ್ತೀವಿ. ಅಂದರೆ ಯಾವ ಕಡೆ ಮರಣ ಆಯಿತು, ಯಾವ ಕಡೆ ಜೀರ್ಣ ಆಯಿತು ಅದೆಲ್ಲ ಹೇಳ್ತೀವಿ. ಅಲ್ಲಿ ದೆವ್ವ ಅದ ಇರ್ತವೆ, ಇಲ್ಲ ಅಂತ ಹೇಳೋದಿಲ್ಲ, ಕೊಳ್ಳೆ ದೆವ್ವ ಇರ್ತವೆ. ಸತ್ಯದ ಒಂದು ಕೈ ನಾವು ತಗೊಂಬಂದಿರ್ತೀವಲ್ಲ, ಅದಕ್ಕೊಂದು ಹಾರಗಳು ಕೊಟ್ಟು.
ಹಲೋ ಫ್ರೆಂಡ್ಸ್, ಟ್ರೈಲರ್ ನೋಡಿದ್ರಲ್ಲ? ಆ್ಯಕ್ಚುಲಿ ಲಾಸ್ಟ್ ಟೈಮ್ ಒಂದು ಏಳು ಕೋಟಿ ಮರಲಿಂಗೇಶ್ವರ ಗೊರವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದರ ಲಿಂಕು ಇಲ್ಲಿದೆ ನೋಡಿ, ಐ ಬಟನಲ್ಲಿ ನಿಮಗೆ ಕ್ಲಿಕ್ ಮಾಡಿದ್ರೆ ಸಿಗುತ್ತೆ. ಇವತ್ತು ನಾವು ಹೇಳೋದು ತುಂಬ ಸ್ಪೆಷಲ್ ಆಗಿರೋ ಇನ್ನೊಂದು ವಿಡಿಯೋ, ಅದೇ ಥರದ್ದೇ ಒಂದು ಇಂಟರ್ವ್ಯೂ ಬುಡುಬುಡುಕಿಯವರ ಬಗ್ಗೆ. ಅವರು ಮಾತು ಮಾತಿಗೂ ಹೇಳ್ತಿರ್ತಾರೆ, ನಿಮಗೆ ಜಯವಾಗಲಿ, halakki shakuna ನುಡಿದೈತೆ ಅಂತ ಹೇಳಿಬಿಟ್ಟು, ಸಾರಿ ಬರಲಿಲ್ಲ, ಓಕೆ, ಈ ಥರ ಬರೆಸ್ತಾರೆ. ಅವ್ರ ಬಗ್ಗೆ ಮಾತಾಡಿರೋ ಒಂದು ಇಂಟರ್ವ್ಯೂ ಹಾಗೂ ಬುಡುಬುಡುಕಿಯವರ ಲೈಫ್ ಸ್ಟೈಲು ಮತ್ತು ಅವ್ರೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಬೋದು. Welcome back to Light Shadow Touch. ನಮ್ಮ ಜಾನಪದ ಕಲೆಗಳು ನಶಿಸಿ ಹೋಗ್ತಾ ಇದೆ. ನೆಕ್ಸ್ಟ್ ಜನ್ರೇಷನ್ ಅವರು ಈ ರೀತಿ ಜಾನಪದ ಕಲೆಗಳನ್ನು ಬೆಳೆಸ್ಕೊಂಡು ಹೋಗ್ತಾ ಇಲ್ಲ. ಯಾಕೆಂದರೆ ರೀಸನ್ ನಮಗೆಲ್ಲ ಗೊತ್ತೇ ಇದೆ. ಸೊ ಇವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡಿ. ಕೃಷ್ಣಪ್ಪ ಬುಡುಬುಡುಕಿಯವರು ಈ ಬಗ್ಗೆ ಮಾತಾಡ್ತಾರೆ.
ಊರು ಜೋಳದಾಳ, ಶಿವಾಜಿನಗರ, ಹೆಸರು ಕೃಷ್ಣಪ್ಪ. ಅಂದರೆ ರಾತ್ರಿ ನಾವು shakuna ಕಡಿತೀವಿ. ಹುಟ್ಟು ನಿರ್ಮಾಣದಲ್ಲಿ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಮಶಾಣಕ್ಕೆ ಹೋಗಿ shakuna ಕಡಿತೀವಿ. ಊರಲ್ಲಿ ಬರಬೇಕಾದ್ರೆ ಬಟ್ಟೆ ಹಾಕೊಂಡ್ ಬರ್ತೀವಿ. ಅಂದರೆ ಯಾವ ಕಡೆ ಮರಣ ಆಯಿತು, ಯಾವ ಕಡೆ ಜೀರ್ಣ ಆಯಿತು ಅದೆಲ್ಲ ಹೇಳ್ತೀವಿ. ಅಂದರೆ ಇಂಥ ಮನೆಯೇ ಇಂಥ ವಿಚಾರನ ತಿಳಿಸಿ ಹೇಳ್ತೀವಿ. ತಿಳ್ಕೊಂಡ್ರೆ ತಿಳ್ಕೊಬಹುದು, ಬಿಟ್ಟರೆ ಬಿಡ್ಬೋದು. ಆಮೇಲೆ ಹಗಲೊತ್ತು ಬಂದು ಹೇಳ್ತೀವಿ, ರಾತ್ರಿ ಹೇಳೋಕ್ಕೆ ಬರೋದಿಲ್ಲ, ಹಗಲೊತ್ತು ಬಂದು ಹೇಳ್ತೀವಿ. ಈ ವಿಷಯದಲ್ಲಿ ತಿಳ್ಕೊಂಡು ತಿಳ್ಕೊಬಹುದು, ಬಿಟ್ಟರೆ ಬಿಡಬಹುದು. ಅಂದರೆ ದೇವರ ಆಜ್ಞೆ ಅದು. ಜರಣ ಮರಣ ನನ್ನ ಕೈಲಿಲ್ಲ, ದೇವರ ಮೇಲೆ ಭಾರ, ಅಂದರೆ ಗುರುವಿನ ಮೇಲೆ ಭಾರ. ಇವತ್ತು ಹಣೆ ಭಾರ ಯಾರೂ ಬರೆಯೋದಿಲ್ಲ. ಅದು ಒಂದು halvakki. ನಾವು halvakki ಶಕಣದಿಂದ ನಾವು ಇದು ಮಾಡ್ತೀವಿ ಅಷ್ಟೇ ಹೊರತು ನಮ್ಮ ಹತ್ರ ಬೇರೆ ಅಭ್ಯಂತರ ನಮಗೇನು ಆಧಾರ ಇಲ್ಲ. ಮತ್ತು ಮೇಲತ್ತಾಗಿ ನಮ್ಮ ಹತ್ರ ಬಾಣತಿ ಹಸ್ತಗಳು ಇರ್ತವೆ. ಈ ಬಾಣತಿ ಹಸ್ತಲಿಂದ ನಾವು ಮಶಾಣಕ್ಕೆ ಹೋಗೋದು, ಅದರಿಂದ ನಾವು ಬಚಾವಾಗ ಬರೋದು. ಇದೇನಪ್ಪ ಅಂದರೆ ಇದು ಈಗಿಂದ ಬಂದಿದ್ದಲ್ಲ, ತಾತ ಮುತ್ತಾತ ಕಾಲಿಂದ ಬಂದಿದ್ದು, ತಲೆ ತಲೆಯಾಂತರ ಕಾಲ ಬಂದಿದ್ದು, ನಮ್ಮ ತಲೆಯಿಂದ ಬಂದಿಲ್ಲ.
ಬುಡುಬುಡುಕೆ ಜನಾಂಗಕ್ಕೂ ಹಾಗೂ ಕೃಷ್ಣನಿಗೂ ಒಂದು ಸಂಬಂಧ ಇದೆ. ಇದ್ರ ಬಗ್ಗೆ ಒಂದು ಸ್ವಾರಸ್ಯಕರವಾದ ಒಂದು ಕತೆ ಇದೆ. ತಾರಕಾಸುರ, ಮಕರಾಸುರ ಹಾಗೂ ಯುದ್ಧಮೇರಿ ಅನ್ನೋ ಮೂರು ಜನ ಅಣ್ಣ ತಮ್ಮಂದಿರಿರ್ತಾರೆ. ಅವರಿಗೊಬ್ಳು ತಂಗಿನೂ ಇರ್ತಾಳೆ. ಇವರೆಲ್ಲ ಸೇರಿ ವರ ಪಡ್ಕೊಂಡು ತುಂಬ ಪವರ್ಫುಲ್ ಆಗಿದ್ದು ದೇವತೆಗಳನ್ನ ಹಿಂಸೆ ಮಾಡ್ತಾ ಇರ್ತಾರೆ. ಸೊ ಆ ಸಮಯದಲ್ಲಿ ದೇವತೆಗಳು ಎಷ್ಟೇ ಫೈಟ್ ಮಾಡಿದ್ರು ಅವರಿಗೆ ಗೆಲ್ಲೋ ಶಕ್ತಿ ಇರಲ್ಲ. ಇವರ ಸೀಕ್ರೆಟ್ ಏನು, ಇವ್ರು ಏನಕ್ಕೆ ಈ ರೀತಿ ಪವರ್ಫುಲ್ ಆಗಿದ್ದಾರೆ, ಇವ್ರನ್ನ ಸೋಲ್ಸಕ್ ಆಗ್ತಿಲ್ಲಲ್ಲ ಅಂದ್ಬಿಟ್ಟು ಅವರೆಲ್ಲ ಅದನ್ನ ನಾರದರ ಬಳಿ ಹೇಳಿದಾಗ ಮೇಲಿ ಮತ್ತೆ ಸುಮೇಲಿ ಅನ್ನೋ ಇಬ್ಬರು ವೈಫ್ ಇರ್ತಾರೆ. ಅಂದ್ರೆ ಆ ಅಣ್ಣ ತಮ್ಮಂದ್ರು ಇಬ್ರು ವೈಫ್ಸ್ ಇರ್ತಾರಲ್ಲ, ಅವ್ರು ತುಂಬಾ ಪತಿವ್ರತೆ ಆಗಿರ್ತಾರೆ ಹೆಂಡತಿಯರು. ಸೊ ಅವರ ಪತಿವ್ರತ ಶಕ್ತಿಯಿಂದ ಅವರು ಹಾಗೆ ಸರ್ವೈವ್ ಆಗಿ ಬರ್ತಾ ಇರ್ತಾರೆ. ಸೊ ಇದನ್ನ ಬ್ರೇಕ್ ಮಾಡಬೇಕು ಅಂತೇಳಿ ಇವರು ತ್ರಿಮೂರ್ತಿಗಳ ಹತ್ರ ಹೋಗಿ ಬೇಡ್ಕೊಂಡಾಗ ಆಗ ಕೃಷ್ಣನು ಈ ಬುಡುಬುಡಿಕೆ ವೇಷಧಾರಿಯಾಗಿ ಬರ್ತಾರೆ. ತಲೆಗೊಂದು ಪೇಟ, ಕೆಂಪು ಪೇಟ, ಮತ್ತೆ ಕೋಟು, ಮತ್ತೆ ವಿಭೂತಿಯನ್ನು ಬಳ್ಕೊಂಡು ಭಸ್ಮವನ್ನ ಲೇಪನ ಮಾಡಿಕೊಂಡು ಕೈಯಲ್ಲಿ ಒಂದು ಸಣ್ಣ ಬುಡುಬುಡಿಕೆ ಹಿಡ್ಕೊಂಡು shakuna ನುಡಿಯೋಕ್ಕೋಸ್ಕರ ಈ ರಾಕ್ಷಸ ನಗರಕ್ಕೆ ಬರ್ತಾರೆ. ಅವರಿಗೆ ಹೇಳ್ತಾರೆ, ಅವರಿಗೆ ಮಕ್ಕಳಿರಲ್ಲ ಆ್ಯಕ್ಚುಲಿ ಹೆಂಡತಿಯರಿಗೆ, ನಿಮಗೆ ಮಕ್ಕಳಾಗಬೇಕು ಅಂದರೆ ನೀವು ಒಂದು ಬೆಳಗ್ಗೆ ಅಶ್ವತ್ಥ ಮರ ಇಲ್ಲಿ ಕ್ರಿಯೇಟ್ ಆಗುತ್ತೆ, ಆ ಅಶ್ವತ್ಥ ಮರಕ್ಕೆ ಹೋಗಿ ನೀವು ಪೂಜೆ ಮಾಡಿಬಿಟ್ಟು ಅದನ್ನ ತಪ್ಕೋಬೇಕು ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಮಕ್ಕಳಾಗತ್ತೆ ಅಂತ ಹೇಳಿ ಕೃಷ್ಣ ಹೊರಟೋಗ್ತಾರೆ. ಸೊ ಅವಾಗ ಅದೇ ರೀತಿ ಅವರು ಹೆಂಡತಿಯರು ಪೂಜೆ ಮಾಡಿಬಿಟ್ಟು ಆ ಮರನ ತಪ್ಕೊಳ್ತಾರೆ. ತಪ್ಕೊಳೋದ್ರಿಂದ ಅವರ ಪಾತಿವ್ರತ್ಯ ಭಂಗ ಆಗುತ್ತೆ. ಈ ರೀತಿ ಅವರ ಪಾತಿವ್ರತ್ಯ ಶಕ್ತಿ ಕಡಿಮೆ ಆದ ನಂತರ ಶ್ರೀಕೃಷ್ಣನು ಅವ್ರನ್ನ ಸಂಹಾರ ಮಾಡ್ತಾರೆ. ವಾಪಸ್ ಬರ್ತಾ ಇರೋ ಸಮಯದಲ್ಲಿ ಒಬ್ಬ ಮನುಷ್ಯ ಬಂದ್ಬಿಟ್ಟು ನಮಗೆ budubduke ಕೊಡಿ ಅಂತ ಕೇಳ್ತಾರೆ. ಆಗ ಕೃಷ್ಣನು ಅವರ ವೇಷವನ್ನು ಮತ್ತು ಬುಡುಬುಡಿಕೆಯನ್ನು ಅವರಿಗೆ ಕೊಟ್ಟು, ಇನ್ಮೇಲೆ ನೀವು ಬುಡುಬುಡಿಕೆ ಅಂತಾನೆ ಪ್ರಸಿದ್ಧಿಯಾಗಿರಿ, ನಿಮ್ಮ ವಂಶ ಇದನ್ನು ಪಾಲಿಸ್ಕೊಂಡು ಬರಲಿ, ನೆಕ್ಸ್ಟ್ ಜನ್ರೇಷನ್ನು ಪಾಲಿಸ್ತಾರೋ ಇಲ್ಲೋ ಅನ್ನೋದು ಕೃಷ್ಣಪ್ಪನವರ ಚಿಂತೆ ಆಗಿತ್ತು. ಅವ್ರು ಹೇಳ್ತಾರೆ.
ಇದೇನಪ್ಪ ಅಂತ ಮಕ್ಕಳಿಗೆ ಕಲಿಸಿಲ್ಲ, ನಮ್ಮ ಅಣ್ಣ ತಮ್ಮರಿಗೆ ಕಲಿಸಿಲ್ಲ, ಇದು ಈಗ ನಮ್ಮ ತಲೆಗೆ ಲಾಸ್ಟ್. ಈಗ ಮಾಡಿದ್ರೆ ಮಾಡಬಹುದು ಮಕ್ಕಳು, ಬಿಟ್ಟರೆ ಬಿಡ್ಬೋದು. ಎಲ್ಲ ವಿದ್ಯಾಭೂಷ ಕಳಿಸಿದ್ದೀನಿ, ಜಮೀನು ಐತೆ, ತೋಟ ಐತೆ, ಪ್ರತಿಯೊಂದು ಐತೆ, ಎಲ್ಲದೂ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಂದ್ರೆ ಕಸಬ ಮಾತ್ರ ಬಿಡಂಗಿಲ್ಲ. ಇದು ನಮ್ಮ ಜನ್ಮಕ್ಕೆ ಲಾಸ್ಟ್. ನಮ್ಮ ಮಕ್ಕಳಂತೂ ಮಾಡೋದಿಲ್ಲ, ಅಣ್ಣ ತಮ್ಮರು ಮಾಡೋದಿಲ್ಲ, ನಮ್ಮ ಜನ್ಮಕ್ಕೆ ಲಾಸ್ಟ್. ಅಂದ್ರೆ ಭಗವಂತ ಒಂದು ಕೃಪೆದಿಂದ ಇದು ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಕೊಟ್ಟರು ನಮ್ಮ ಮನೆನೇ, ಕೊಡದ ಹೋದ್ರು ನಮ್ಮ ಮನೆನೇ. ಕೊಟ್ರಂತ ಖುಷಿ ಪಡೋದಿಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಒಂದು ಬೈಕೊಂಡು ಹೋಗೋದಿಲ್ಲ. ಅಂದ್ರೆ ದೇವನ ಮೇಲೆ ಅವ್ರ ಆಸೆ ಇದು ಕೊಡ್ಬೋದು, ಇಲ್ಲ ಮುಂದಕ್ಕೆ ಹೋಗಂತ ಹೇಳ್ಬೋದು. ಇದೊಂದು ಸತ್ಯವಾದ ವಿಚಾರ. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಕರ್ತವ್ಯ ನಾವು ಬಿಡಂಗಿಲ್ಲ, ಮಾಡೋ ಕರ್ತವ್ಯದಲ್ಲಿ ಮಾಡ್ತಾ ಇದೀವಿ. ಅಂದ್ರೆ ಮುಂದಕ್ಕೆ ಜೀವನದಲ್ಲಿ ಹೆಂಗೈತೋ ಗೊತ್ತಿಲ್ಲ, ಇಷ್ಟಂತ ಹೇಳ್ಬೋದು ಸ್ವಾಮಿ.